ಯಾಕ ಮರತಿದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ, ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ, ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ. ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ, ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ, ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ. ಶಿವಕೊಟ್ಟ ಸೀತಳ ಬಾವಿಯ ನೀರ ವಲ್ಲನತೀರಿ, ನೀನು ವಲ್ಲನತೀರಿ, ಕಲ್ಲು ಮುಳ್ಳು ತುಳಿಯ ಕಳ್ಳದ ನೀರಿಗೆ ಹೊಂಟೀರಿ, ಕಲ್ಲು ಮುಳ್ಳು ತುಳಿಯ ಕಳ್ಳದ ನೀರಿಗೆ ಹೊಂಟೀರಿ. ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ, ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ, ದಾರಿ ಹಿಡಿದು ಸೋರುತದ ನವದ್ವರ ಬಿಂದಿಗಿ. ಹಿತ್ತಲದೊಳಗಿನ ಶಾವಂತಿ ಹೂವ ವಲ್ಲನತೀರಿ, ನೀನು ವಲ್ಲನತೀರಿ, ನೆರೆಮನೆಯವರ ಹೂವ ತಗೊಂಡು ತುರುವಿಗೆ ಇಡತೀರಿ, ನೆರೆಮನೆಯವರ ಹೂವ ತಗೊಂಡು ತುರುವಿಗೆ ಇಡತೀರಿ. ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ, ದಾರಿ ಹಿಡಿದು ಸೋರುತದ ನವದ್ವರ ಬಿಂದಿಗಿ, ದಾರಿ ಹಿಡಿದು ಸೋರುತದ ನವದ್ವರ ಬಿಂದಿಗಿ. ಮೂರುವರೆ ಮೊಳ ಶರೀರ ನೀನು ವಲ್ಲನತೀರಿ, ನೀನು ವಲ್ಲನತೀರಿ, ಕಲ್ಲು ಮಳೆಗೆ ತೊಯ್ಯುವಂತ ಚಪ್ಪರ ಹಾಕಿದಿ, ಕಲ್ಲು ಮಳೆಗೆ ತೊಯ್ಯುವಂತ ಚಪ್ಪರ ಹಾಕಿದಿ. ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ, ಯಾಕ ಮರತಿದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ, ದಾರಿ ಹಿಡಿದು ಸೋರುತದ ನವದ್ವರ ಬಿಂದಿಗಿ, ದಾರಿ ಹಿಡಿದು ಸೋರುತದ ನವದ್ವರ ಬಿಂದಿಗಿ.
ಇದ್ದ ಮಾತು ಇದ್ದಂಗ ಹೇಳಿದರ ಸಿಟ್ಟಿಗೆ ಬರತೀರಿ, ನೀನು ಸಿಟ್ಟಿಗೆ ಬರತೀರಿ. ಬುದ್ಧಿ ಬಂದ ಮೇಲೆ ಶಿಶುನಳದೀಶನ ಪಾದಕ ಎರಗೀದಿ. ಬುದ್ಧಿ ಬಂದ ಮೇಲೆ ಶಿಶುನಳದೀಶನ ಪಾದಕ ಎರಗೀದಿ. ಇದ್ದ ಮಾತು ಇದ್ದಂಗ ಹೇಳಿದರ ಸಿಟ್ಟಿಗೆ ಬರತೀರಿ, ನೀನು ಸಿಟ್ಟಿಗೆ ಬರತೀರಿ. ಬುದ್ಧಿ ಬಂದ ಮೇಲೆ ಶಿಶುನಳದೀಶನ ಪಾದಕ ಎರಗೀದಿ. ಬುದ್ಧಿ ಬಂದ ಮೇಲೆ ಶಿಶುನಳದೀಶನ ಪಾದಕ ಎರಗೀದಿ. ಯಾಕ ಮರತೀದೆವ್ವ ತಂಗಿ, ಯಾಕ ಮರತೀದೆವ್ವ ತಂಗಿ, ಯಾಕ ಮರತೀದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ. ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ. ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ. ಯಾಕ ಮರತೀದೆವ್ವ ತಂಗಿ ಮಣ್ಣಿನ ಬಿಂದಿಗಿ, ನೀನು ಮಣ್ಣಿನ ಬಿಂದಿಗಿ. ದಾರಿ ಹಿಡಿದು ಸೋರತದ ಮಣ್ಣಿನ ಬಿಂದಿಗಿ. ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ. ದಾರಿ ಹಿಡಿದು ಸೋರತದ ಮಣ್ಣಿನ ಬಿಂದಿಗಿ. ದಾರಿ ಹಿಡಿದು ಸೋರತದ ನವದ್ವರ ಬಿಂದಿಗಿ.